ಸಚಿವ SSMallikarjun ಪರಮಾಪ್ತ ಡ್ರಗ್ಸ್ ಕೇಸ್ನಲ್ಲಿ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದು, ಸಮಗ್ರ ತನಿಖೆ ನಡೆಸಬೇಕು ಎಂದು bjp ಮಾಜಿ ಜಿಲ್ಲಾಧ್ಯಕ್ಷ ಯಶವಂತರಾವ್ ಜಾಧವ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ಯಲ್ಲಿ ಡ್ರಗ್ಸ್ ಜಾಲ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, ಎಸ್ಪಿ ಉಮಾ ಪ್ರಶಾಂತ್ ಅವರ ದಕ್ಷತೆಯನ್ನು bjp ಶ್ಲಾಘಿಸುತ್ತದೆ ಎಂದರು. ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಪಟಾಲಂ ಜಿಲ್ಲೆಯಲ್ಲಿ ಅಕ್ರಮ ದಂಧೆಯಲ್ಲಿ ತೊಡಗಿಕೊಂಡಿದ್ದು, ಮಲ್ಲಿಕಾರ್ಜುನ್ ದಂಧೆಕೋರರ ಗುರುವಾಗಿದ್ದಾರೆ ಎಂದು ಗಂಭೀರವಾಗಿ ಆರೋಪ ಮಾಡಿದರು. ಕಳೆದ ಬಾರಿ ಜಿಂಕೆ ಕೇಸ್ನಲ್ಲಿ ನಮ್ಮವರಿಂದಲೇ ಮಲ್ಲಿಕಾರ್ಜುನ್ ಬಚಾವಾದರು. bjpಯ ಕೆಲ ನಾಯಕರು ಮಲ್ಲಿಕಾರ್ಜುನ್ಗೆ ಸಪೋರ್ಟ್ ಮಾಡಿದ್ದರಿಂದ ಬಚಾವಾದರು. ಈ ಬಾರಿ ಮಲ್ಲಿಕಾರ್ಜುನ್ ಆಪ್ತ ಶಾಮನೂರು ವೇದಮೂರ್ತಿ ವಿರುದ್ಧ ಪೊಲೀಸ್ ಇಲಾಖೆ ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿದರು. bjp ಮುಖಂಡರಾದ ಜೀವನ್ಮೂರ್ತಿ, ಶಿವಾನಂದ್ ಪಾಟೀಲ್, ಕಿಶೋರ್ ಕುಮಾರ್, ಸೋಗಿ ಗುರುಶಾಂತ್, ಟೆಂಕರ್ ಮಂಜಣ್ಣ, ರಾಜು ನಿಲ್ಕುಂದ ಮತ್ತಿತರರು ಇದ್ದರು.
ಈ 2 ದಿವಸಗಳಿಂದ ಇಡೀ ರಾಜ್ಯದಲ್ಲೇ ಸುದ್ದಿ ಆಗ್ತಕ್ಕಂಥ ವಿಷಯನ TV ಮಾಧ್ಯಮದ ಮುಖಾಂತರ, ಪತ್ರಿಕಾ ಮಾಧ್ಯಮ ಮುಖಾಂತರ 2 ದಿವಸಗಳಿಂದ davanagere ವಿಷಯ ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಈ ವಿಷಯ ಪ್ರಚಾರ ಆಗ್ತಾಯಿದೆ. ಇದರ ಹಿನ್ನೆಲೆಯಲ್ಲಿ ನಿನ್ನೆ ಮೊನ್ನೆ 22ನೇ ತಾರೀಕು ಏನು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಒಂದು ದಕ್ಷತೆಯನ್ನು ಮೆರೆದಿದ್ದಾರೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಏನು ಡ್ರಗ್ಸ್ ಜಾಲದಲ್ಲಿ ಸಿಲುಕೊಂಡಿರ್ತಕ್ಕಂಥ ವ್ಯಕ್ತಿ SSMallikarjun ಅವರ ಪರಮಾಪ್ತ. ಹಾಗಾಗಿ ಅಂಥ ವ್ಯಕ್ತಿನ ಇವತ್ತು ಅವರ ಎಲ್ಲ ಜಾಲಗಳನ್ನು ಭೇದಿಸಿ ಅವ್ರ ಮೇಲೆ FIR ಹಾಕಿ, ಅವ್ರ ಕೇಸನ್ನು ಹಾಕಿ ಅವರನ್ನು ಅರೆಸ್ಟ್ ಮಾಡಿರ್ತಕ್ಕಂಥದ್ದನ್ನು ನೋಡಿದಾಗ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಅವರಿಗೆ ಅಭಿನಂದನೆಯನ್ನು ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವಾಗಲೂ ಸಹಿತ ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಭಾರತೀಯ ಜನತಾ ಪಾರ್ಟಿ ಅವ್ರ ಹಿಂದಿರ್ತೈತಿ ಅಂತಕ್ಕಂಥದ್ದನ್ನು ಯಾವತ್ತೂ ಸಹಿತ ಪೊಲೀಸ್ ಇಲಾಖೆ ಮರಿಬಾರ್ದು ಅಂತಕ್ಕಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಕೆಲವೊಂದು ವಿಚಾರಗಳು ತಪ್ಪು ನಡೆದಾಗ ಅದನ್ನು ಕಡಾಖಂಡಿತವಾಗಿ ಖಂಡಿಸಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದಾವೆ. ಇವತ್ತು ನಾನು ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂತಂದು ಹೇಳಿದ್ರೆ, ಪ್ರತಿ ಬಾರಿಯೂ ಸಹಿತ ಮಲ್ಲಿಕಾರ್ಜುನ್ ಇರ್ಬೋದು, ಅವರ ಪಟಾಲಂ ಇರ್ಬೋದು, ನಮ್ಮ ಮೇಲೆ, ನಮ್ಮ ಪಕ್ಷದ ಮುಖಂಡರ ಮೇಲೆ, ನಮ್ಮ ಮಾಜಿ ಲೋಕಸಭಾ ಸದಸ್ಯರಾದ ಸಿದ್ದೇಶಣ್ಣವ್ರ ಮೇಲೆ ಅನೇಕ ಗುರುತರ ಆಪಾದನೆಗಳನ್ನು, ಅವು ಯಾವಕ್ಕೂ ಸಹಿತ ಒಂದು ಪುರಾವೆ ಇಲ್ಲ, ಒಂದೇ ಒಂದು ಎವಿಡೆನ್ಸ್ ಇಲ್ಲಪ್ಪ, ಈ ಥರದ್ದು ನೀವು ಮಾಡಿದಿರಿ, ಅವು ರೆಕಾರ್ಡ್ ನಮ್ಮ ಹತ್ರ ಇದ್ದಾವೆ, ಅವನ್ನ ನಾವು ಪತ್ರಿಕೆಗೆ ಬಿಡುಗಡೆ ಮಾಡ್ತೀವಿ, ಅಥವಾ ನಿಮ್ಮ ವಿರುದ್ಧ ಇಂತಿಂಥ ಕೇಸ್ನಲ್ಲಿ ಸಹಿತ FIR ಆಗಿ ನೀವು ಜೈಲಿಗೆ ಹೋಗಿ ಬಂದಿದ್ದೀರಿ, ನಿಮ್ಮ ಮೇಲೆ FIR ಆಗಿದೆ ಇಂಥ ಸ್ಟೇಷನ್ನಲ್ಲಿ ಅಂತಕ್ಕಂಥದ್ದು ಒಂದು ಆಪಾದನೆ ನಾನಾಗಲಿ, ನಮ್ಮ ಮುಖಂಡರಾಗಲಿ, ನಮ್ಮ ಕಾರ್ಯಕರ್ತರ ಮೇಲಾಗಲಿ ಮಲ್ಲಿಕಾರ್ಜುನ್ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೀನಿ, ನೀವು ಅದನ್ನು ತೋರಿಸ್ರಿ. ನೀವು ಪದೇ ಪದೇ ನನ್ನ ಮೇಲೆ ಹೇಳ್ತೀರಿ, ಅವರು ಥರ್ಡ್ಸ್ ಬ್ರ್ಯಾಂಡಿ ಮಾರ್ತಿದ್ದ, ಅವನು ಬೇರೆ ಬೇರೆ ದಂಧೆಗಳು ಮಾಡ್ತಿದ್ದ ಅಂತಂದು ನಾನು ನಿಮಗೆ ಕೇಳಲಿಕ್ಕೆ ಬಯಸ್ತೀನಿ. ನಾನು ನನ್ನ ಒಟ್ಟಿಗೆ ಜೀವನಕ್ಕಾಗಿ ನಾನು ಎಲ್ಲೂ ಸಹಿತ ಯಾವುದೇ ಲೈಸೆನ್ಸ್ ಇಲ್ಲದೇ ಇರೋ ಅಂಗಡಿಯಲ್ಲಿ ಕೆಲಸ ಮಾಡಿಲ್ಲ. ಇನ್ನೊಬ್ಬರ ಅಂಗಡಿಯಲ್ಲಿ ನಾನು ಕೆಲಸ ಮಾಡಿರೋದು ನನ್ನ ಹೊಟ್ಟೆ ಜೀವನಕ್ಕಾಗಿ. ಹೋಗಿ ಅವ್ರ ಅಂಗಡಿಯಲ್ಲಿ ಅವ್ರು ಕೊಟ್ಟಂಥ ಸಂಬಳ ತೊಗೊಂಡು ನಾನು ಭವಾನಿ ಲಿಕ್ಕರ್ ಶಾಪ್ ಅಂತಂದೇಳಿ ಆ ಲಿಕ್ಕರ್ ಶಾಪ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು 100ಕ್ಕೆ 100 ಸತ್ಯ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ನನ್ನ ಹೊಟ್ಟೆ ಜೀವನವನ್ನೇ ಹೀಯಾಳಿಸಿ ಥರ್ಡ್ಸ್ ದಂಡೆ ಮಾರ್ತಿದ್ದ, ಬೇರೆ ಬೇರೆ ದಂಧೆಗಳು ಮಾಡ್ತಿದ್ದ ಅಂತಂದೇಳಿ ಏನು ಅವರು ಅವ್ರ ಪಟಾಲಂ ಹೇಳ್ತಾ ಇದ್ದಾರಲ್ಲ, ಅವರಿಗೆ ನಾನು ನಿಮ್ಮ ಮುಖಾಂತರ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ವೇದಮೂರ್ತಿ ಇವತ್ತು ಡ್ರಗ್ಸ್ ಜಾಲದಲ್ಲಿ ಸಿಲ್ಕೊಂಡಿದ್ದಾರೆ. ಯಾರು ವೇದಮೂರ್ತಿ? ಮೊನ್ನೆ ನಿಮ್ಮ ಬರ್ತಡೇಗೆ davanagere ಯಾವ ಮೂಲೆ ಒಳಗೂ ಸಹಿತ ನೋಡಿದ್ರೆ ವೇದಮೂರ್ತಿ ನಿನ್ನವು ಫ್ಲೆಕ್ಸಿದ್ದು ಮಲ್ಲಿಕಾರ್ಜುನವು. ನಿಮ್ಮ ಮನೆಗೆ ಏನಾದರೂ ಅವ್ರ ಮನೆಗೆ ಆತಿಥ್ಯಕ್ಕೆ ಹೋದರೆ, ಯಾವುದಾದ್ರೂ ಸಹಿತ ಏನಾದರೂ ಫಂಕ್ಷನ್ಗೆ ಹೋದರೆ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಲ್ಲಿಕಾರ್ಜುನಿಗೆ, ಬೆಳ್ಳಿ ಲೋಟದಲ್ಲಿ ನೀರು, ಬೆಳ್ಳಿ ಲೋಟದಲ್ಲಿ ಬೆಳ್ಳಿ ಚಮ್ನಲ್ಲಿ ನೀರು. ಈ ರೀತಿ ಆತಿಥ್ಯ ಪಡೆದಂಥವನು ನೀನು ಎಷ್ಟರ ಮಟ್ಟಿಗೆ ಅವ್ರಿಗೆ ಸಪೋರ್ಟ್ ಆಗಿದೆಯಾ ಅಂತಕ್ಕಂಥದ್ದು ಈಗ ಸತ್ಯ ಗೊತ್ತಾಗ್ತೈತಿ, ಒಂದೊಂದಾಗಿ ಬಯಲಿ ಬರ್ತೈತಿ. ಇದು ಒಂದೇ ಅಲ್ಲ ನಾನು ಹೇಳೋದು, ಹಿಂದೆ ಜಿಂಕಿ ಕೇಸು ಸಹಿತ 100ಕ್ಕೆ 100 ಜಿಂಕಿ ಕೇಸ್ನಲ್ಲಿ ನೀನು ಒಳಗೆ ಹೋಗ್ಬೇಕಾಗಿತ್ತು. ಆದರೆ ಅವತ್ತು ನಾನು ಸಹಿತ, ನಾನೇನು ಯಾವುದೋ ಮುಚ್ಚುಮರೆ ಇಟ್ಕೊಂಡು ಹೇಳ್ತಲ್ಲ, ನಮ್ಮ ಪಕ್ಷದ ಕೆಲವರು ಮುಖಂಡರುಗಳು ಮಾಡಿರ್ತಕ್ಕಂಥ ಒಂದು ಒಳಸಂಚಿನಿಂದ ಇವತ್ತು ನೀನು ಉಳ್ಕೊಂಡಿದೀಯ. ನೀನು ಇವಾಗ ಜೈಲಿನಾಗಿರ್ಬೇಕಾಗಿತ್ತು ನೀನು ಮಂತ್ರಿ ಮಲ್ಲಿಕಾರ್ಜುನ್. ಇವತ್ತು davanagere ಒಳಗೆ ಏನು ನಡೀತಾ ಇದಾವೆಲ್ಲ ಕ್ಲಬ್ಗಳು ಇರ್ಬೋದು, ಕಾಳು ಸಂತೆಯಲ್ಲಿ ಅನ್ನಭಾಗ್ಯದ ಅಕ್ಕಿ ಮಾರಾಟ ಇರ್ಬೋದು, ಇವತ್ತು ಏನೇನು davanagere ಒಳಗೆ ಅಕ್ರಮಗಳೆಲ್ಲ ನಡೀತಾ ಇದಾವಲ್ಲ. ಹಿಂದೆ ರಾಮಾಯಣ ಮಹಾಭಾರತದ ಕಾಲದಲ್ಲಿ ಶುಕ್ರಾಚಾರ್ಯ ಅಂತಂದು ಹೇಳಿದ್ರು. ಅವರು ಈ ರಾಕ್ಷಸರುಗಳಿಗೆಲ್ಲ ಗುರು. ದೇವತೆಗಳು ಅವ್ರನ್ನ ಸಂಹಾರ ಮಾಡಿದರೆ ಶುಕ್ರಾಚಾರ್ಯ ಮತ್ತೆ ಅವ್ರಿಗೆ ಪುನರ್ಜೀವನ ಕೊಡ್ತಿದ್ದರು, ಅವ್ರ ಜೀವ ಕೊಡ್ತಿದ್ರು. ಹಂಗೇನಾದರೂ ಸಹಿತ ಇವತ್ತು ದಾವಣಗೆರೆಯಲ್ಲಿ ಏನು ಈ ಡ್ರಗ್ಸ್ ದಂಧೆ ಇರ್ಬೋದು, ಕ್ಲಬ್ಗಳು ನಡೆಸ್ತಕ್ಕಂಥ ಇರ್ಬೋದು, ಕಳ್ಳಸಂತೆಯಲ್ಲಿ ಅಕ್ಕಿ ದಂಧೆ ಮಾಡ್ತಕ್ಕಂಥ ಇರ್ಬೋದು, ಇಸ್ಪೆಟ್ ಆಡಿಸ್ತಕ್ಕಂಥವ್ರು ಇರ್ಬೋದು, ರೌಡಿಸಮ್ ಮಾಡ್ತಕ್ಕಂಥವ್ರು ಇರ್ಬೋದು, ಇವ್ರಿಗೆಲ್ಲರಿಗೂ ಸಹಿತ ಯಾರಾದರೂ ಒಬ್ಬ ಗುರು ಇದ್ದರೆ ಅದು SSMallikarjun, mutton Mallikarjun ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.